ನಮಸ್ಕಾರ ಸ್ನೇಹಿತರೆ, Tech Gubbi ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಯಾರೆಲ್ಲ ಇನ್ನೂ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಹೊಸ ವಿಡಿಯೋಗಳ ನೋಟಿಫಿಕೇಷನ್ಗಾಗಿ ಬೆಲ್ ಐಕಾನ್ನ ಪ್ರೆಸ್ ಮಾಡೋದನ್ನ ಮರಿಬೇಡಿ. ನಮಸ್ಕಾರ ಸ್ನೇಹಿತರೆ, ಈ ಪ್ಯಾನ್ ಕಾರ್ಡ್ನ ಡೌನ್ಲೋಡ್ ಮಾಡೋದು ಹೇಗೆ ಅಂತ ನೋಡೋಣ. ಮನೆಯಿಂದನೇ ಮೊಬೈಲ್ನಲ್ಲಿ ಪಿ ಡಿ ಎಫ್ ಫಾರ್ಮೆಟ್ಗೆ ಯಾವುದೇ ಥರ ಚಾರ್ಜಸ್ ಪೇ ಮಾಡ್ದಲೆ ಫ್ರೀಯಾಗಿ ಹೇಗೆ ಡೌನ್ಲೋಡ್ ಮಾಡೋದು ಅಂತ ನೋಡೋಣ. ಇಂದಿನ ವಿಡಿಯೋದಲ್ಲಿ ಈ ಪ್ಯಾನ್ ಕಾರ್ಡ್ಗೆ ಅರ್ಜಿ ಸಲ್ಲಿಸಿ ಪ್ಯಾನ್ ಕಾರ್ಡ್ ಪಡೆಯೋದು ಹೇಗೆ ಅಂತ ತಿಳಿಸಲಾಗಿದೆ. ವಿಡಿಯೋದ ಲಿಂಕು ಡಿಸ್ಕ್ರಿಪ್ಷನ್ ಇದೆ ಮತ್ತು I button ಇದೆ, ಚೆಕ್ ಮಾಡ್ಕೊಳ್ಳಿ. ಈ ಪ್ಯಾನ್ ಕಾರ್ಡ್ಗೆ ಯಾವುದೇ ಥರ ಚಾರ್ಜಸ್ ಇರಲ್ಲ. ಆಧಾರ್ ಕಾರ್ಡಿಗೆ ಲಿಂಕ್ ಆಗಿರೋ ಮೊಬೈಲ್ ನಂಬರ್ ಮತ್ತೆ ಆಧಾರ್ ನಂಬರ್ ಇಂದ ಈ ಪ್ಯಾನ್ ಕಾರ್ಡ್ಗೆ ಅರ್ಜಿ ಸಲ್ಲಿಸಿ ಪ್ಯಾನ್ ಕಾರ್ಡ್ನ ಪಡಿಬೋದು. ಇನ್ಕಮ್ ಟ್ಯಾಕ್ಸ್ನ ವೆಬ್ಸೈಟ್ ಓಪನ್ ಮಾಡಿ. ವೆಬ್ಸೈಟ್ನ ಲಿಂಕು ಡಿಸ್ಕ್ರಿಪ್ಷನ್ ಇದೆ, ಚೆಕ್ ಮಾಡ್ಕೊಳ್ಳಿ. ಹೋಮ್ ಪೇಜಲ್ಲಿ ಇನ್ಸ್ಟೆಂಟ್ ಇ ಪ್ಯಾನ್ ಅಂತ ಇದೆ ನೋಡಿ, ಅದ್ರ ಮೇಲ್ಗಡೆ ಕ್ಲಿಕ್ ಮಾಡಿ. E PAN E PAN facility is for allotment of instant PAN for those applicants who possess a valid Aadhaar number. PAN is issued in a P D F format to applicants, which is free of cost. E Pan card valid Aadhaar number ಇಂದ ಪ್ಯಾನ್ ಕಾರ್ಡ್ ನ ಜನರೇಟ್ ಮಾಡಲಾಗ್ತದೆ. ಇದು ಫ್ರೀ ಆಫ್ ಕಾಸ್ಟ್ ಆಗಿರ್ತದೆ. ಅಪ್ಲಿಕೆಂಟ್ಸ್ ಗೆ ಪ್ಯಾನ್ ಕಾರ್ಡ್ ನ ಪಿ ಡಿ ಎಫ್ ಫಾರ್ಮೆಟ್ ಅಲ್ಲಿ ಪ್ಯಾನ್ ಕಾರ್ಡ್ ನ ಇಶ್ಯೂ ಮಾಡಲಾಗ್ತದೆ. ಡೌನ್ಲೋಡ್ ಮಾಡೋದು ಹೇಗೆ ಅಂತ ನೋಡೋಣ. Check status or download PAN ಅಂತ ಇದೆ ನೋಡಿ. Check status of a pending e PAN request, ನಿಮ್ಮ ಅಪ್ಲಿಕೇಶನ್ ಸ್ಟೇಟಸ್ ನ ಚೆಕ್ ಮಾಡ್ಕೋಬಹುದು. ಡೌನ್ಲೋಡ್ ಇ ಪ್ಯಾನ್ ಅಂತ ಇದೆ ನೋಡಿ. ಕಂಟಿನ್ಯೂ ಅಂತ ಇದೆ ನೋಡಿ, ಅದ್ರ ಮೇಲ್ಗಡೆ ಕ್ಲಿಕ್ ಮಾಡಿ. Check status or a download PAN Aadhaar number, ನಿಮ್ಮ ಆಧಾರ್ ನಂಬರ್ನ ಎಂಟರ್ ಮಾಡಿ. ನಿಮ್ಮ ಆಧಾರ್ ನಂಬರ್ ಎಂಟರ್ ಮಾಡಾದ್ಮೇಲೆ ಕಂಟಿನ್ಯೂ ಅಂತ ಇದೆ ನೋಡಿ, ಅದ್ರ ಮೇಲ್ಗಡೆ ಕ್ಲಿಕ್ ಮಾಡಿ. O T P validation, check your phone, please enter Aadhaar O T P received on your Aadhaar registered mobile number. ನಿಮ್ಮ ಆಧಾರ್ ನಂಬರ್ಗೆ ಲಿಂಕ್ ಆಗಿರೋ ಮೊಬೈಲ್ ನಂಬರ್ಗೆ ಒಂದು ಒ ಟಿ ಪಿ ಬಂದಿರುತ್ತೆ. ಆ ಒ ಟಿ ಪಿನ enter the O T P ಅಂತ ಇದೆ ನೋಡಿ, ಅಲ್ಲಿ ಎಂಟರ್ ಮಾಡಿ. ಒ ಟಿ ಪಿ ಎಂಟರ್ ಮಾಡಾದ್ಮೇಲೆ ಕಂಟಿನ್ಯೂ ಅಂತ ಇದೆ ನೋಡಿ, ಅದ್ರ ಮೇಲ್ಗಡೆ ಕ್ಲಿಕ್ ಮಾಡಿ. ಇವಾಗ ನೋಡ್ಬೋದು, first step enter Aadhaar number ಆಯ್ತು, second step O T P validation ಆಯ್ತು, ಥರ್ಡ್ ಸ್ಟೆಪ್ ನೋಡ್ಬೋದು check status or download PAN. Current status of your new e PAN request, PAN allotted successfully, PAN allotted ಆಗಿದೆ. ಪ್ಯಾನ್ ಅಲಾಟೆಡ್ ಸಕ್ಸಸ್ಫುಲಿ ಡೇಟ್ನು ನೋಡ್ಬೋದು. Request for new e PAN allotment submitted ಡೇಟ್ನು ನೋಡ್ಬೋದು. ಮೇಲ್ಗಡೆ ನೋಡ್ಬೋದು view e PAN, download e PAN, view e PAN, download e PAN ಅಂತ ಇದೆ ನೋಡಿ. ಪ್ಯಾನ್ನ ವ್ಯೂ ಮಾಡ್ಬೇಕಂದ್ರೆ ವ್ಯೂ ಇ ಪ್ಯಾನ್ ಅಂತ ಇದೆ ನೋಡಿ, ಆ ಆಪ್ಷನ್ ಮೇಲ್ಗಡೆ ಕ್ಲಿಕ್ ಮಾಡಿ. ಡೌನ್ಲೋಡ್ ಇ ಪ್ಯಾನ್ ಮೇಲ್ಗಡೆ ಕ್ಲಿಕ್ ಮಾಡಿ. ನಿಮ್ಮ E PAN P D F format ಅಲ್ಲಿ ಡೌನ್ಲೋಡ್ ಆಗುತ್ತೆ. ಡೌನ್ಲೋಡ್ ಆಗಿರೋ ಇ ಪ್ಯಾನ್ ಪಾಸ್ವರ್ಡ್ ಪ್ರೊಟೆಕ್ಟೆಡ್ ಆಗಿರುತ್ತೆ. ಪಾಸ್ವರ್ಡ್ ಯಾವ ಫಾರ್ಮೆಟ್ ಅಲ್ಲಿ ಇರುತ್ತೆ ಅಂತ ನೋಡ್ಬೋದು ಇಲ್ಲಿ. Please note, the e PAN P D F is password protected. Enter your date of birth in the format date, month, year to open it. Example ನೋಡ್ಬೋದು, ಈ ಫಾರ್ಮೆಟ್ ಅಲ್ಲಿ ನಿಮ್ಮ ಡೇಟ್ ಆಫ್ ಬರ್ತ್ ನ ಎಂಟರ್ ಮಾಡಿ ಡೌನ್ಲೋಡ್ ಆಗಿರೋ ಇ ಪ್ಯಾನ್ ನ ಓಪನ್ ಮಾಡಿ. ಡೌನ್ಲೋಡ್ ಆಗಿರೋ ಫೈಲ್ ನ ಓಪನ್ ಮಾಡಿ. ಎಂಟರ್ ಪಾಸ್ವರ್ಡ್, ನಿಮ್ಮ ಡೇಟ್ ಆಫ್ ಬರ್ತ್ ನ ಎಂಟರ್ ಮಾಡಿ. ಓಪನ್ ಫೈಲ್ ಅಂತ ಇದೆ ನೋಡಿ, ಅದ್ರ ಮೇಲ್ಗಡೆ ಕ್ಲಿಕ್ ಮಾಡಿ. ಇವಾಗ ನೋಡ್ಬೋದು Income Tax Department permanent account number, ನಿಮ್ಮ ಪ್ಯಾನ್ ನಂಬರ್ ನೋಡ್ಬೋದು, name, date of birth, gender, Aadhaar number, photo. ನಿಮ್ಮ ಈ ಪ್ಯಾನ್ನ ನೋಡ್ಬೋದು. ಈ ಪಿ ಡಿ ಎಫ್ ಫಾರ್ಮೇಟ್ನ ಪ್ರಿಂಟ್ ಮಾಡಿ ಇಟ್ಕೊಳ್ಳಿ. ನೋಡಿದ್ರಲ್ಲ ಸ್ನೇಹಿತರೆ, ಯಾವ ರೀತಿ ಯಾವುದೇ ಥರ ಚಾರ್ಜಸ್ ಇಲ್ದಲೆ ಮನೆಯಿಂದನೇ ಮೊಬೈಲ್ನಲ್ಲಿ ಈ ಪ್ಯಾನ್ ಕಾರ್ಡ್ನ ಪಿ ಡಿ ಎಫ್ ಫಾರ್ಮೇಟಿಗೆ ಡೌನ್ಲೋಡ್ ಮಾಡೋದು ಹೇಗೆ ಅಂತ ನೋಡಿದ್ರಿ. ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಈ ಪ್ಯಾನ್ ಕಾರ್ಡ್ನ ಫಿಸಿಕಲ್ ಪ್ಯಾನ್ ಕಾರ್ಡ್ ಆಗಿ ಹೇಗೆ ಬದಲಾಯಿಸೋದು ಅಂತ ಮುಂದಿನ ವಿಡಿಯೋದಲ್ಲಿ ನೋಡೋಣ. ಈ ಪ್ಯಾನ್ ಕಾರ್ಡ್ ಇಂದ ಫಿಸಿಕಲ್ ಪ್ಯಾನ್ ಕಾರ್ಡ್ಗೆ ಅರ್ಜಿ ಸಲ್ಲಿಸೋದು ಹೇಗೆ ಮತ್ತು ಫಿಸಿಕಲ್ ಪ್ಯಾನ್ ಕಾರ್ಡ್ನ ಮನೆಗೆ ಆರ್ಡರ್ ಮಾಡೋದು ಹೇಗೆ ಅಂತ ನೋಡೋಣ. ಧನ್ಯವಾದಗಳು. ಯಾರೆಲ್ಲ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಹೊಸ ವಿಡಿಯೋಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಪ್ರೆಸ್ ಮಾಡೋದನ್ನ ಮರಿಬೇಡಿ. ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಸೋಷಿಯಲ್ ಮೀಡಿಯಾ ಪೇಜಸ್ಗಳಾದಂಥ ಫೇಸ್ಬುಕ್, ಇನ್ಸ್ಟಾಗ್ರಾಮ್ ಪೇಜ್ನ ಲೈಕ್ ಮಾಡಿ ಮತ್ತು ಫಾಲೋ ಮಾಡಿ. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಧನ್ಯವಾದಗಳು ಸ್ನೇಹಿತರೆ.